ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದ ಮೇನ್ ಕಿನಾಲ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರೈತರಿಂದ ಹೈವೇ ರಸ್ತೆ ತಡೆದು ಪ್ರತಿಭಟನೆ. ಹೌದು, ಇಂದು ದಿನಾಂಕ 12-11-2025ರಂದು ಮುಂಜಾನೆ 6 ಗಂಟೆಗೆ ಹೈವೇ ರಸ್ತೆ ಬಂದ್ ಮಾಡಿ ಕಬ್ಬಿನ ಬೆಲೆ 3500 ನಿಗದಿಪಡಿಸಬೇಕು, ಅಲ್ಲಿಯವರೆಗೆ ರಸ್ತೆ ತಡೆದು ಪ್ರತಿಭಟಿಸಲೇಬೇಕಾಗುತ್ತದೆ ಎಂದು ರೈತರು ಆಕ್ರೋಶಭರಿತವಾಗಿ ಮಾತನಾಡಿದರು. ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟಿಸುವ ದೃಶ್ಯ Consumer Bharat Newsಗೆ ಲಭ್ಯವಾಗಿದೆ. ರಸ್ತೆ ತಡೆದು ಪ್ರತಿಭಟಿಸುತ್ತಿರುವ ವೇಳೆ ಆಂಬ್ಯುಲೆನ್ಸ್ ಆಗಮಿಸಿತು. ಆಂಬ್ಯುಲೆನ್ಸ್ ದಾರಿ ಮಾಡಿಕೊಟ್ಟ ರೈತರು ಮಾನವೀಯತೆ ಮೆರೆದರು. ಇನ್ನು ಸರ್ಕಾರದ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ 3500 ರೂಪಾಯಿ ದರ ನಿಗದಿ ಮಾಡದಿದ್ದಲ್ಲಿ ಸಂಪೂರ್ಣ ರಸ್ತೆ ತಡೆದು ಪ್ರತಿಭಟಿಸಲು ನಾವು ಕೂಡ ರೋಡ್ ಮೇಲೆ ಅಡುಗೆ ಮಾಡುವ ಮೂಲಕ ಪ್ರತಿಭಟಿಸಬೇಕಾಗುತ್ತದೆ, ನಾವು ಸಿದ್ಧರಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪದವೀಧರ ಕ್ಷೇತ್ರದ ರಾಜ್ಯದ ಅಧ್ಯಕ್ಷರಾದ ವಿಠ್ಠಲ್ ಪರಿಟ್ ಅವರು ರೈತರ ಪರವಾಗಿ ಮಾತನಾಡಿದರು. Bureau report MR Talageri, KV Talageri, Consumer Bharat News, Bagalkot.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. 8-10 ದಿನಗಳಿಂದ ಕಬ್ಬು ಬೆಳೆಗಾರರು ಬೆಂಬಲ ಬೆಲೆಗೋಸ್ಕರ ಹೋರಾಟವನ್ನು ಮಾಡ್ತಾ ಇದೀವಿ. ನಟ್ ನಡುವೆ ಬೀದಿಲಿ ಬಂದು ನಾವೆಲ್ಲ ಕುತ್ಕೊಂಡಿದೀವಿ, ಹೋರಾಟ ಕೇಳ್ತಾ ಇದೀವಿ. ನಾವು ಬೆಳೆದಂತ ಕಬ್ಬಿಗೆ ಮೂಲ ಬೆಲೆ, ಬೆಂಬಲ ಬೆಲೆಯನ್ನು ಕೊಡಬೇಕಂತಿತ್ತು. ರಿಕವರಿ ಆಧಾರದ ಮೇಲೆ ಸರ್ಕಾರ ಘೋಷಣೆ ಮಾಡ್ಯದ, ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ನಮ್ಮೆಲ್ಲ ರೈತರು ಇವತ್ತು ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸರ್ಕಾರ ಇದೆಯೋ ಇಲ್ಲವೋ ಅಂತ. ಯಾಕಂದ್ರೆ 8 ದಿನಗಳಿಂದ ನಮಗೆಲ್ಲ ಅನ್ನ ನೀಡುವಂತ ಅನ್ನದಾತ ನಡು ರೋಡ್ ಒಳಗಡೆ ಬಂದು ರಸ್ತೆ ತಡೆ ಮಾಡ್ತಾ ಇದ್ರೆ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇಲ್ಲ. ಒಕ್ಕಲಿಗ ಉಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವಂತೆ ನಾವು ಎಷ್ಟೇ ದುಡ್ಡು ಇರ್ಬೋದು, ಸಂಪಾದನೆ ಇರ್ಬೋದು, ಕೊನೆಗೆ ತಿನ್ನೋದು ಅನ್ನನೇ. ಈ ಅನ್ನ ಕೊಡುವ ಅನ್ನದಾತನಿಗೆ ಬೆಂಬಲವಾಗಿ ನಿಲ್ಬೇಕಾದಂತ ಸರ್ಕಾರ ಬೆಂಬಲವಾಗಿ ನಿಲ್ತಾ ಇಲ್ಲ. ಹೀಗಾಗಿ ಸರ್ಕಾರದ ಈ ನಡೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಮುಂಬರುವಂತಹ ದಿನಗಳಲ್ಲಿ ನಮ್ಮ ರೈತ ಮುಖಂಡರು ಎಲ್ಲರೂ ಸೇರ್ಕತ್ತೆ ಯಾವ್ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೋ ಆ ಎಲ್ಲ ನಿರ್ಧಾರಕ್ಕೆ ಬದ್ಧಾಗ್ತೀವಿ. ಇವತ್ತು ಬೆಳಿಗ್ಗೆ 6 ಗಂಟೆಯಿಂದನೇ ಶಿರೋಳದ ಈ ಹೈವೇ ರಸ್ತೆ ಏನಿದೆ, ಹೈವೇ ರಸ್ತೆ ಕಂಪ್ಲೀಟ್ ಬಂದ್ ಆಗಿದೆ. ಇದೇ ರೀತಿ ಹೋರಾಟ ಮುಂದುವರಿಯುತ್ತೆ. ನಮ್ಮೆಲ್ಲ ರೈತ ಬಾಂಧವರು ಮತ್ತು ಅನ್ನದಾತರು, ಕಬ್ಬು ಬೆಳೆಗಾರರು ಎಲ್ಲ ಸೇರಿ ಒಟ್ಟಿಗೆ ಇಲ್ಲಿ ನಿಂತಿದ್ವಿ. ಒಂದ್ಸಾರಿ ಮತ್ತೊಮ್ಮೆ ಘೋಷಣೆಯನ್ನು ಕೂಗೋಣ. ಭಾರತ್ ಮಾತಾ ಕಿ! ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
ಕರ್ನಾಟಕ ರಾಜ್ಯಕ್ಕೆ
ಜೈ!